ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ್ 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 ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ರಾಮನೇ ಗುಣ ಧಾಮನೇ ಶ್ರೀಮನ್ನಾರಾಯಣ ರಾಮ್ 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 ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಮೇರುವಿಲಿ ತಪವೆದು ಉದ್ಯಾನನ ಮೇರುವಿಲಿ ಮೇರುವಿಲಿ ತಪವೆಸಗುತ್ತೇನು ಶ್ರೀರಾಮ ರಾಮಚಂದ್ರನ ಚಾರುತರ ನಾಮವರು ಬೆಳೆದವರು ಯಾರು ವರೇ?
ರಾಮಧ್ಯಾನದಲ್ಲಿ ನಿರತನಾಗಿ ಕುಳಿತಂತ ಸ್ಥಳ ಮೇರುವಿನ ತುತ್ತ ತುದಿ. ಕಣ್ತೆರೆದು ನೋಡ್ತಾ ಇದ್ದೇನೆ, ಇದು ಮೇರುವಲ್ಲ. ಹಾಗಾದರೆ ನಾನು ಕುಳಿತ ಮನೆ.
ನಿಷ್ಠೆಯಲ್ಲಿ ಕುಳಿತಿರ್ಪ ನಿಷ್ಠೆಯಲ್ಲಿ ಕುಳಿತಿರ್ಪ ತನ್ನನ್ನು ಭ್ರಷ್ಟಗೈದೀವನಗೆ ತಂದೆಯ ದುಷ್ಟತನವನ್ನು ಶಿಕ್ಷಿಪನು ಎನ್ನುವುದರಲ್ಲಿ ದಿಟ್ಟತನದಿಯೇ.
ನಿಷ್ಠೆಯಲ್ಲಿ ಕುಳಿತಿರ್ಪ ನನ್ನ ನಿಷ್ಠೆಯನ್ನ ಭ್ರಷ್ಟಗೊಳಿಸಿ ಅಲ್ಲಿಂದ ಇಲ್ಲಿಯವರೆಗೆ ಕರೆ ತಂದ ದುರಾತ್ಮ ಯಾರು? ಯಾಕೆ ತಂದ? ಉದ್ದೇಶ ಏನು? ಎಲ್ಲಿದ್ದಾನೆ?
ಸುತ್ತನ ದೆಸೆ ನೋಡಿ ಸುತ್ತ ಸುತ್ತ ಸುತ್ತನ ದೆಸೆ ನೋಡಿ ಕಣ್ಣನು ಇತ್ತ ಭಯದಲ್ಲಿ ನಡುಗುತ್ತೀಯ ಮುನಿಯೇ. ಮುನಿ ಭಕ್ತ ಮಾರ್ಪಡಿದ ಮುನಿಯ ನೆಲೆಯಿಂದ
ಸೂತನಾದ ನೋಡ್ತೇನೆ.
ಯಾರೆಲವ ನೀ ಎನ್ನ ಇಲ್ಲಿಗೆ, ಯಾರೆಲವ ನೀ ಎನ್ನ ಇಲ್ಲಿಗೆ, ಯಾರ ಪ್ರೇರಣೆಯಿಂದ ತಂದೆಯೋ, ಯಾರು ನಿನ್ನನ್ನು ಸಲುವರು ಬೆಳೆದ ಗರ್ಜಿಸಲು?
ಯಾರು ಯಾರ ಪ್ರೇರಣೆಯಿಂದ ತಂದೆ ಹೇಳು. ಇಲ್ಲದೆ ಇದ್ರೆ ಈ ವಜ್ರ ಮುಷ್ಟಿಯಿಂದ ನಿನ್ನ ಶಿರವನ್ನ
ನಾರದರು ನಡ ನಡುಗುತ್ತ ಎಂದನು ವಾರಿಜಾಂಬಕ ರಾಮಚಂದ್ರನ ಚಾರು ಚರಣಗಳಾಡೆ ಕೊಲ್ಲೆನು ಕೊಲ್ಲೆ ಎಂದೆನು ತಾ.
ಹೇಳು.
ಆ ಪೇಳಿದನು ಮುನಿ ಸತ್ಯಲೋಕ ರಜತಾದ್ರಿಯಿನ್ ಅಯೋಧ್ಯೆಗೆ ಐತಂದೆನೋ. ಸತ್ಯಲೋಕ ರಜತಾದ್ರಿಯನ್ ಅಯೋಧ್ಯೆಗೆ ಐತಂದೆನೋ.
ಅಯೋಧ್ಯೆ.
ನೀಲಮೇಘ ಶ್ಯಾಮನಾಗಿರುವ ಶ್ರೀರಾಮನೋ, ನೀಲಮೇಘ ಶ್ಯಾಮನಾಗಿರುವ ಶ್ರೀರಾಮನೋ ಶ್ರೀರಾಮನೋ. ಬಾಲಾರ್ಕ ಪ್ರಭೆಯೊಳುಪ್ಪುವ ಜನಕ ಜಾತೆಯೋ ಓಲಗದಿ.